ಡಾಕ್ಟರ್ padekallu ವಿಷ್ಣುಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ 4ನೆಯ ಅವತಾರದಲ್ಲಿ 44ನೆಯ ಪದ್ಯ ಈ ರೀತಿಯಲ್ಲಿದೆ. ಆಯತಿ ಗಾಯತಿ ಗಿಡೆ ಕೌಳೇಯ ಕತತಿ ನೃಪತಿ ಕೆಳರ್ದು ಉಳಿದುರ್ಚಿತ ಕೌಖೇಯ ಕದೆ ಪೊಯ್ಯಲೈದೆ ವಿನೇಯಂ ಕಲ್ಯಾಣ ಮಿತ್ರನೆಂಬ ಪರದಂ. ಆ ಯತಿಗೆ, ಆ ಯತಿಗೆ ವಿಂಗಡಿಸಿ ಓದೋಣ. ಯತಿಗೆ ಆಯತಿ ಕಿಡೆ, ಆಯತಿ ಗಿಡೆ ಕಕಾರಕ ಗಕಾರಾದೇಶ, ಕೌಳೇಯಕ ತತಿ, ಕೌಳೇಯಕ ತತಿ, ಕೌಳೇಯಕ ತತಿ, ನೃಪತಿ ಕೆಳರ್ದು ಮುಳಿದು ಉರ್ಚಿದ ಕೌಖೇಯಕದೆ ಪೊಯ್ಯಲ್ ಎಯ್ದೆ ವಿನೇಯಂ ಕಲ್ಯಾಣಮಿತ್ರಂ, ಕಲ್ಯಾಣಮಿತ್ರ, ಕಲ್ಯಾಣಮಿತ್ರ, ಕಲ್ಯಾಣಮಿತ್ರನ್ ಎಂಬಂ ಪರದಂ. ಇಲ್ಲಿ ನಾಯಿಗಳನ್ನು, 500 ನಾಯಿಗಳನ್ನು, 500 ಬೇಟೆಯ ನಾಯಿಗಳನ್ನು, 500, ಐದು ಎಂಬುದಕ್ಕೆ ಐ ಆದೇಶ, 500, 500, 500 ಬೇಟೆಯ ನಾಯಿಗಳನ್ನು ಆ ಮುನಿಯ ಮೇಲೆ ಛೂ ಬಿಟ್ಟಿದ್ದಾನೆ ಯಶೋಮತಿ. ಆದರೆ ನಾಯಿಗಳು ತಮ್ಮ ಶೌರ್ಯವನ್ನೆಲ್ಲ ಕಳೆದುಕೊಂಡು ಸುಮ್ಮನಾಗಿದ್ದಾವೆ, ಸುಮ್ಮನೆ ಸುಳಿದಿದ್ದಾವೆ ಆತನ ಸುತ್ತ. ಅದನ್ನು ನೋಡಿ ರಾಜನ ಮೇಲೆ ಏನು ಪರಿಣಾಮ ಆಯಿತು? ತನ್ನ ಕೆಲಸ ವ್ಯರ್ಥವಾದಾಗ ಆತನಿಗೆ ನಿರಾಶೆಯ ಜೊತೆಗೆ ಸಿಟ್ಟು ಬರ್ತದೆ. ಆ ಸಂದರ್ಭವೇ ಆಯಿತು ಇಲ್ಲಿ. ಆ ಯತಿಗೆ ಕೌಳೇಯಕತತಿ ಆಯತಿ ಕಿಡೆ. ಆ ಯತಿಗೆ, ಯತಿ ಅಂತ ಹೇಳಿದ್ರೆ ಅಲ್ಲಿ ಆ ಮುನಿ, ಆ ಮುನಿಗೆ, ಮುನಿಗೆ ಅಂದ್ರೆ ಮುನಿಯ ಮುಂದೆ ಅಂತ ಅರ್ಥ ಇಲ್ಲಿ. ಆ ಯತಿಗೆ ಕೌಳೇಯಕತತಿ ಆಯತಿ ಕಿಡೆ. ಕೌಳೇಯಕತತಿ, ಕೌಳೇಯಕ, ಕೌಳೇಯಕ ಅಂತ ಹೇಳಿದ್ರೆ ಬೇಟೆಯ ನಾಯಿ ಎಂಬ, ಕೌಳೇಯಕ ಬೇಟೆಯ ನಾಯಿ, ಕೌಳೇಯಕತತಿ ಬೇಟೆಯ ನಾಯಿಗಳ ಸಮೂಹ. ಕೌಳೇಯ, ಕೌಳೇಯ, ಕೌಲೇಯ, ಕುಲ, ಕೌಲ, ಕುಲಾಚಾರ ಎಂಬಂತಹದ್ದುಂಟು. ಅದರಿಂದ ಕೌಲ, ಕೌಲಾಚಾರ ಎಂಬುದಾಗೆಲ್ಲ ಬಂದರೆ ಶಾಕ್ತ ಪಂಥಕ್ಕೆ ಸಂಬಂಧಿಸಿದಂತಹದ್ದು. ಕುಲ, ಕುಲಕ್ಕೆ ಸಂಬಂಧಿಸಿದ್ದು ಕೌಲ ಎಂಬುದು.
ಇಲ್ಲಿ ಉತ್ತಮ ಕುಲದ ನಾಯಿ ಎಂಬ ಅರ್ಥವೂ ಕೂಡ ಇದೆ ಅದಕ್ಕೆ. ಉತ್ತಮ ಕುಲದ ನಾಯಿ, ಬೇಟೆಯ ಒಳ್ಳೆ ವಿಶೇಷವಾದಂಥ ತಳಿಯ ನಾಯಿ, ಬೇಟೆಯ ನಾಯಿ ಕೌಲೇಯ ಎಂಬುದಕ್ಕೆ. ಕೌಲೇಯ ಕೌಲೇಯಕ ಎರಡು ಒಂದೇ. ಕೌಲೇಯಕ ತತಿ, ಕೌಲೇಯಕಗಳ ಸಮೂಹ, ಆ ನಾಯಿಗಳ ಸೈನ್ಯ ಎಂಬ ಅರ್ಥ. 500 ನಾಯಿಗಳ ಸೈನ್ಯ. ಆ ಕೌಲೇಯಕ ತತಿ ಆ ಯತಿಗೆ ಆಯತಿ ಕಿಡೆ. ಆಯತಿ ಅಂದರೆ ಸಾಮರ್ಥ್ಯ, ಪರಾಕ್ರಮ, ಶಕ್ತಿ ಎಂಬಂಥ ಅರ್ಥ. ಆಯತಿ ಕಿಡೆ, ತನ್ನ ಸಾಮರ್ಥ್ಯವನ್ನು ಕಳೆದುಕೊಳ್ಳಲು, ಯತಿಗೆ ಸಾಮರ್ಥ್ಯವನ್ನು ಕಳೆದುಕೊಳ್ಳಲು, ನಾಯಿಗಳು ಸಾಮರ್ಥ್ಯವನ್ನು ಕಳೆದುಕೊಳ್ಳಲು ಅಂದರೆ ಅರ್ಥ ಏನು? ಯತಿಯ ಮುಂದೆ ಸಾಮರ್ಥ್ಯವನ್ನು ಕಳೆದುಕೊಂಡವು. ಸಾಮರ್ಥ್ಯವನ್ನು ಕಳೆದುಕೊಂಡಾಗ ಏನಾಗ್ತದೆ? ತಲೆಬಾಗಬೇಕಾಗ್ತದೆ, ಸೋಲನ್ನು ವ್ಯಕ್ತಪಡಿಸಬೇಕಾಗ್ತದೆ. ಹಾಗೆ ನಾಯಿಗಳು ತಮ್ಮ ಸೋಲನ್ನು ವ್ಯಕ್ತಪಡಿಸಿದ್ದು ಹೇಗೆ? ಅಲ್ಲಿ ವನಮೃಗದ ಹಾಗೆ ಅವು ಸುಳಿದುವು ಎಂಬುದಾಗಿ ಹೇಳ್ತಾನೆ. ವನಮೃಗಗಳು ಪರಾಕ್ರಮ ಇಲ್ಲದ ಪ್ರಾಣಿಗಳಿಗೆ ಸಂಕೇತ. ಪರಾಕ್ರಮವಿಲ್ಲದವಾಗಿ ಅಂದರೆ ತನ್ನ ಪರಾಕ್ರಮವನ್ನು ಬಿಟ್ಟುಕೊಟ್ಟಂತಹವು ಆಗಿ ಆ ನಾಯಿಗಳು ಅಲ್ಲಿ ಸುಳಿದುವು ಎಂಬುದಾಗಿ ಹೇಳ್ತಾನೆ. ಅಂದರೆ ಯತಿಗೆ ತಮ್ಮ ಸೋಲನ್ನು ವ್ಯಕ್ತಪಡಿಸಿದುವು. ಯತಿಗೆ ಆಯತಿ ಕಿಡೆ, ತಮ್ಮ ಶಕ್ತಿಯನ್ನು ಬಿಟ್ಟುಕೊಟ್ಟಂತಹವಾಗಿ, ಸೋತಂತಹವು ಆಗಿ ಆ ಯತಿಗೆ ಆಯತಿ ಕಿಡೆ ಕೌಲೇಯಕ ತತಿ, ಕೌಲೇಯಕ ಕೌಳೇಯಕ ಕ್ಷಳ ತತಿ ಸಮೂಹ ನೃಪತಿ ಕೆಳರ್ದು. ಈ ನಾಯಿಗಳ ಸಮೂಹ ಈ ರೀತಿ ವರ್ತಿಸಿದಾಗ ನೃಪತಿ ಕೆಳರ್ದು. ಕೆಳರ್ ಅಂದರೆ ಕೋಪಗೊಳ್ಳು, ಸಿಟ್ಟುಗೊಳ್ಳು ಎಂಬ ಅರ್ಥ. ಕೆರಳು ಎಂಬಂಥದ್ದಿದೆಯಲ್ಲ, ಕೆಳರ್ ಕೆರಳ್ ಅತ್ತಿತ್ತಾದ ಹಾಗಿದೆ ಅದು. ಈಗ ಅಲರ್ ಅರಲ್ ಹಾಗೆ ಆ ರೀತಿಯಲ್ಲಿ ಅಕ್ಷರ ವ್ಯತ್ಯಯದಿಂದ ಒಂದೇ ಅರ್ಥದ ಪದಗಳು ಇರುವಂತಹದ್ದು ಉಂಟು. ಹಾಗೆ ಕೆಳರ್ದು, ಅಲ್ಲಿ ಕೆಳರ್ದು ಅದಂತ ಅದನ್ನು ಹೇಳಬಾರ್ದು. ನಾವು ಸಾಮಾನ್ಯವಾಗಿ ಓದುವಾಗ ಹಾಗೆ ಓದಿ ಬಿಡ್ತೇವೆ, ಆದರೆ ಛಂದಸ್ಸಿನ ಸಂದರ್ಭದಲ್ಲಿ ನೋಡುವಾಗ ಅದು ಶಿಥಿಲದ್ವಿತ್ವ ಎಂಬುದನ್ನು ಗಮನಿಸಬೇಕು. ಕೆಳರ್ದು ಎಂಬುದಾಗಿ ಅದನ್ನು ಹೇಳಬೇಕು. ಳೇಯಕ ತತಿ ನೃಪ ತಿಕೆಳರ್ದು ಮುಳಿದುರ್ ಚಿದಕೌ ಹೀಗಾಗ್ತದೆ. ಅದರ ಆ ಒಂದೊಂದು ಗಣದ ವಿಂಗಡಣೆಯನ್ನು ಮಾಡಿದಾಗ ನಾಲ್ಕು ನಾಲ್ಕು ಮಾತ್ರ ಇದ್ದು ಳೇಯಕ ತತಿ ನೃಪ ತಿಕೆಳರ್ದು ತಿ ಕೆಳರ್ದು ಮುಳಿದುರ್ಚಿದ ಕೌ ಹಾಗೆ. ಆದ್ದರಿಂದ ಕೌಳೇಯ ಕತತಿ ಆಯತಿಗಿಡೆ ನೃಪತಿ ಕೆಳರ್ದು ಕೋಪಗೊಂಡು ಸಿಟ್ಟುಗೊಂಡು ಮುಳಿದು, ಮುಳಿದು ಅಂತ ಪ್ರತ್ಯೇಕವಾಗಿ ಹೇಳಿದ್ದಾನೆ. ಕೆಳರ್ದು ಎಂಬಲ್ಲಿ ಆತ ಕೆರಳಿ ಎಂಬುದು, ಕೆರಳಿ ಮುನಿದು ಮುಳಿದು. ಉರ್ಚಿದ ಕೌಖೇಯಕದೆ, ಉರ್ಚಿದ ಅಂದ್ರೆ ಹೊರತೆಗೆದ ಎಂಬ ಅರ್ಥ, ಉರ್ಚು ಹೊರತೆಗೆಯು ಎಂಬ ಅರ್ಥ. ಹಳಗನ್ನಡದಲ್ಲಿ ಪ್ರಸಿದ್ಧವಾಗಿ ಇದೆ. ಬೇರೆ ಭಾಷೆಯಲ್ಲಿ, ನಮ್ಮ ತುಳು ಭಾಷೆಯಲ್ಲಿ ಇದೆ ಉರ್ಚು ಶಬ್ದ, ಆದರೆ ಅದು ಸ್ವಲ್ಪ ವಿಭಿನ್ನ ಅರ್ಥಕವಾಗಿದೆ. ಮೂಲತಃ ವಸ್ತು ಹೊರಗೆ ಬರುವಂತಹದ್ದು, ಹೊರತೆಗೆಯುವಂಥದ್ದು ಎಂಬ ಆ ಅರ್ಥವೇ ಇದೆ ಅಲ್ಲಿ. ಉರ್ಚು ಅಂತ ಹೇಳಿದ್ರೆ ಮಲ ವಿಸರ್ಜನೆ ಮಾಡು ಎಂಬ ಅರ್ಥ ತುಳುವಿನಲ್ಲಿ. ಅದು ಶರೀರದಿಂದ ಮಲವು ಹೊರಬರುವಂತಹದ್ದು ತಾನೇ. ಹಾಗೆ ಇನ್ನು ಹವ್ಯಕ ಭಾಷೆಯಲ್ಲಿಯೂ ಆ ಪದ ಇದೆ. ಉರ್ಚು ಅಂತ ಹೇಳಿದರೆ ಅನಾರೋಗ್ಯದಿಂದಾಗಿ, ಅಜೀರ್ಣದಿಂದಾಗಿ ನೀರಾಗಿ ಮಲವಿಸರ್ಜನೆ ಆದರೆ ಅದಕ್ಕೆ ಉರ್ಚು ಎಂಬುದಾಗಿ ಹೆಸರು. ಉರ್ಚುತ ಅಂದ್ರೆ ಹಾಗೆ, ಆ ರೀತಿ ಉರ್ಚು ಶಬ್ದ. ಈ ಶಬ್ದಗಳು ಅದರ ಕೆಲವೇ ಅರ್ಥದ ಅಥವಾ ಯಾವುದೋ ಒಂದು ಅರ್ಥದ ವಿಭಾಗ ಮಾತ್ರ ಒಂದು ಭಾಷೆಯಲ್ಲಿ ಬಳಸಲ್ಪಡ್ತದೆ, ಇನ್ನೊಂದು ಭಾಷೆಯಲ್ಲಿ ಮತ್ತೊಂದೇ ಅರ್ಥದಲ್ಲಿ ಬಳಸಲ್ಪಡ್ತದೆ. ಉರ್ಚು ಅಂತ ಹೇಳಿದ್ರೆ ಹೊರತೆಗೆ ಎಂಬ ಅರ್ಥ ಸಾಮಾನ್ಯವಾಗಿ ಕನ್ನಡದಲ್ಲಿ. ಮುಳಿದು ಉರ್ಚಿದ ಹೊರತೆಗೆದ. ಕೌಖೇಯಕದೆ, ಕೌಖೇಯಕ ಅಂದ್ರೆ ಖಡ್ಗ, ಕುಕ್ಷಿಗೆ ಸಂಬಂಧಪಟ್ಟದ್ದು. ಕುಕ್ಷಿ ಅಂದ್ರೆ ಹೊಟ್ಟೆ ಅಂತ ಅರ್ಥ, ಸಾಮಾನ್ಯ ಅರ್ಥ. ಕೌಖೇಯ ಅಂದ್ರೆ ಹೊಟ್ಟೆಗೆ ಸಂಬಂಧಿಸಿದ, ಕೌಖೇಯಕ ಹೊಟ್ಟೆಗೆ ಸಂಬಂಧಿಸಿದಂಥದ್ದು. ಇಲ್ಲಿ ಹೊಟ್ಟೆ ಅಂದ್ರೆ ಮನುಷ್ಯನ ಹೊಟ್ಟೆ ಅಂತ ಅರ್ಥ ಅಲ್ಲ. ಒರೆಯ ಒಳಗೆ ಇರುವ ಸುರಕ್ಷಿತವಾಗಿರುವ ಹತ್ಯಾರ, ಸಾಧನ, ಆಯುಧ ಯಾವುದು? ಅದು ಖಡ್ಗ. ಖಡ್ಗ ಯಾವಾಗಲೂ ಹೊರಗೆ ಸೆಳೆದ ಖಡ್ಗ ಅಂತ ಒಂದು ಪ್ರಯೋಗಕ್ಕೆ ಸಿದ್ಧ ಅಂತ ಅರ್ಥ. ಉಳಿದಂತೆ ಆ ಖಡ್ಗ ಯಾವಾಗಲೂ ಒರೆಯ ಒಳಗೆ ಸುರಕ್ಷಿತವಾಗಿರಬೇಕು. ಹಾಗೆ ಕೌಕ್ಷೇಯ ಅಥವಾ ಕೌಕ್ಷೇಯಕ ಅಂದರೆ ಒರೆಯೊಳಗೆ ಸುರಕ್ಷಿತವಾಗಿರುವಂತಹ ಆಯುಧ, ಒರೆಯನ್ನು ಸದಾಕಾಲ ಹೊಂದಿಕೊಂಡಿರುವಂತಹದ್ದು ಖಡ್ಗ. ಆದ್ರಿಂದ ಕೌಕ್ಷೇಯ ಅಥವಾ ಕೌಕ್ಷೇಯಕ ಅಂದರೆ ಖಡ್ಗವೆಂಬರ್ಥ. ಕೌಕ್ಷೇಯ ಕೌಕ್ಷೇಯಕ ಅದೆರಡು ಒಂದೇ, ಬಾಲ ಬಾಲಕ ಇದ್ದ ಹಾಗೆ ಸ್ವಾರ್ಥದಲ್ಲಿ ಬಂದಂತಹ ಕ ಪ್ರತ್ಯಯ. ಉರ್ಚಿದ ಕೌಕ್ಷೇಯಕದೆ ಅಂದರೆ ತನ್ನ ಖಡ್ಗವನ್ನು ತೆಡೆದು ಎಂಬರ್ಥ.
ಉರ್ಚಿತ ಕೌಕ್ಷೇಯಕದೆ, ಕೌಕ್ಷೇಯಕದಿಂದ ಎಂಬರ್ಥ. ಕೌಕ್ಷೇಯಕದೆ ಇಂ ಇಂದಂ ಇಂದೆ ಎಂಬ ಮೂರು ರೀತಿಯ ಮೂದರನಾದ ತೃತೀಯ ಅಂತ ಕೇಶಿರಾಜ ಹೇಳಿದ್ದಾನೆ. ಹಾಗೆ ಅದು ಮೂದರನಾದ ತೃತೀಯೆಗೆ ಒಂದು ಎಕಾರ, ಬೇರೆ ಎಕಾರ ಒಂದು ಬರ್ತದೆ ಅದರ ಪರ್ಯಾಯವಾಗಿ ಬದಲಾಗಿ ಎಂಬ ಅರ್ಥವನ್ನು ಹೇಳಿದ್ದಾನೆ. ಕೌಕ್ಷೇಯಕಂ ಎಂಬಂತಹ ಪದ ತೃತೀಯ ಕೌಕ್ಷೇಯಕದಿಂ, ಕೌಕ್ಷೇಯಕದಿಂದಂ, ಕೌಕ್ಷೇಯಕದಿಂದೆ ಎಂಬ ಮೂರು ರೀತಿ ಮೂದರನಾದ ತೃತೀಯ ಆಯಿತು. ಆಮೇಲೆ ಕೌಕ್ಷೇಯಕದೆ ಅಂದರೆ ಅದು ಕೌಕ್ಷೇಯಕದಿಂದಂ ಎಂಬ ಅರ್ಥವೇ. ಕೌಕ್ಷೇಯಕದೆ ಈ ಮೂದರನಾದ ತೃತೀಯ ಅಲ್ಲದೆ ಬೇರೊಂದು ಎಕಾರ ಬಂದಂತಹದ್ದು. ಪ್ರಣಯದೆ ತ್ರಿಪಥಗೆ ನಡೆತರೆ ಅಂತ ಅಲ್ಲಿ ಶಬ್ದಮಣಿ ದರ್ಪಣದಲ್ಲಿ ಉದಾಹರಣೆಯನ್ನು ಕೊಟ್ಕೊಂಡುಂಟು. ಹಾಗೆ ಕೌಕ್ಷೇಯಕದೆ ಹೊರತೆಗೆದ ಖಡ್ಗದಿಂದ ಎಂಬ ಅರ್ಥ. ಪೊಯ್ಯಲ್ ಎಯ್ದೆ, ಪೊಯ್ಯಲ್ ಎಯ್ದೆ, ಎಯ್ದೆ ಅಂದ್ರೆ ಹೋಗಲು ಅಂತ ಅರ್ಥ. ಎಯ್ ಹೋಗು, ಪೊಯ್ಯಲ್ ಎಯ್ದೆ, ಪೊಯ್ ಅಂದ್ರೆ ಹೊಡೆಯು ಎಂಬ ಅರ್ಥ. ಹೊಡೆಯಲು ಹೋಗಲು, ಯಾರನ್ನು ಹೊಡೆಯಲು? ಪರಾಕ್ರಮವನ್ನು ತೋರ್ಲಿಲ್ಲ, ಯಾಕೆ ವನಮೃಗಗಳ ಯಾವುದು ಎಂಬುದಾಗಿ ನಾಯಿಗಳನ್ನು ಹೊಡಿಲಿಕ್ಕೆ ಹೋದ್ದಲ್ಲ ಆತ. ಆತ ಮುನಿಯನ್ನೇ ಹೊಡೆಯಲು ಆತ ಹೋಗಿದ್ದಾನೆ. ಮುನಿಯನ್ನು ಆತನಿಗೆ ನಾಶ ಮಾಡಬೇಕೆಂಬ ಉದ್ದೇಶದಿಂದ ನಾಯಿಗಳನ್ನು ಬಿಟ್ಟಿದ್ದಾನೆ, ಛೂ ಬಿಟ್ಟಿದ್ದಾನೆ. ನಾಯಿಗಳು ಆ ಕೆಲಸವನ್ನು ಮಾಡಲಿಲ್ಲ, ತಾನೇ ಆ ಕೆಲಸವನ್ನು ಮಾಡ್ತೇನೆ ಎಂಬುದಾಗಿ ಸಿಟ್ಟುಕೊಂಡು ಮುನಿಯನ್ನು ಹೊಡೆಯಲು ಎಯ್ದೆ ಮುಂದಡಿ ಇಟ್ಟಿದ್ದಾನೆ. ಎಯ್ದೆ ಅಂದ್ರೆ ಮುಂದಡಿ ಇಡಲು ಎಂಬ ಅರ್ಥ ಅಷ್ಟೇ. ಅಲ್ಲಿಗೆ ಹೋಗಿ ಆಗಲಿಲ್ಲ, ಹೋಗಿ ಹೊಡೆಯಲಿಲ್ಲ. ಹೊಡೆಯುವ ಮೊದಲೇ ಕೌಕ್ಷೇಯಕದೆ ಪೊಯ್ಯಲ್ ಎಯ್ದೆ ಮುಂದಾಗಲು ಎಂಬ ಅರ್ಥ. ಹೊಯ್ಯಲು ಹೊಡೆಯಲು ಮುಂದಾಗಲು ಎಯ್ದೆ. ವಿನೇಯಂ ಕಲ್ಯಾಣಮಿತ್ರಂ ಎಂಬ ಪರದಂ. ವಿನೇಯ ವಿನಯ ಗುಣವನ್ನುಳ್ಳ ವಿನೇಯ ವಿನೇಯಂ ಕಲ್ಯಾಣಮಿತ್ರನ್ ಎಂಬ ಪರದಂ. ಪರದ ವ್ಯಾಪಾರಿ, ಪರದ ಹರದ, ಪರದು ಅಂದ್ರೆ ವ್ಯಾಪಾರ, ಪರದುಗೈ ವ್ಯಾಪಾರ ಮಾಡು ಇತ್ಯಾದೆಲ್ಲ ಪ್ರಯೋಗಗಳುಂಟು. ವಿನಯಮಿತ್ರಂ ಎಂಬಂ ಪರದಂ, ವಿನಯಮಿತ್ರನೆಂಬಂ ಪರದಂ, ವಿನಯಮಿತ್ರ ಎಂಬ ಹೆಸರಿನವನು ವ್ಯಾಪಾರಿ, ವ್ಯಾಪಾರಿಯಾದವನು, ವ್ಯಾಪಾರಿಯಾದ ವಿನಯಮಿತ್ರ ಎಂಬವನು ಎಂಬರ್ಥ. ವಿನಯಮಿತ್ರ ಅಲ್ಲ, ಕಲ್ಯಾಣ ಮಿತ್ರ, ಕಲ್ಯಾಣ ಮಿತ್ರನ್ ಎಂಬಂ ಕಲ್ಯಾಣ ಮಿತ್ರ. ಈ ವ್ಯಕ್ತಿಗಳಿಗೆ ಹೆಸರಿರಿಸುವಂತಹ ಸಂದರ್ಭವನ್ನು ನಾವು ಗಮನಿಸಬೇಕು. ಈಗ ಮುನಿ ಅಂತ ಹೇಳಿದಾಗ ಅಕಂಪನನೆಂಬ ಮುನಿ, ಹೀಗೆ ಅವನಿಗೆ ಯಾವ ಕಂಪನವೂ ಇಲ್ಲ, ಯಾವ ಭಯವೂ ಇಲ್ಲ ಎಂಬ ಆ ಅರ್ಥದಲ್ಲಿ ಬರ್ತದೆ. ಹಾಗೆ ಇಲ್ಲಿ ವಿನಯ ಮಿತ್ರಂ, ವಿನಯ ಮಿತ್ರಂ, ಕ್ಷಮಿಸಿ, ಪುನಃ ವಿನಯ ಮಿತ್ರ ಅಂತ ಹೇಳಿದ್ರೆ ಕಲ್ಯಾಣ ಮಿತ್ರಂ, ಕಲ್ಯಾಣ ಮಿತ್ರ, ಕಲ್ಯಾಣ ಅಂದ್ರೆ ಒಳಿತು, ಒಳಿತು, ಮಂಗಲಕರವಾದಂತಹ ಕೆಲಸ, ಅದಕ್ಕೆ ಮಿತ್ರನಾಗಿರುವವನು ಕಲ್ಯಾಣ ಮಿತ್ರಂ ಅಂದ್ರೆ ಸದಾಕಾಲ ಮಂಗಳವನ್ನೇ ಬಯಸುವವನು, ಅವನ ಸ್ವಭಾವಕ್ಕೆ ಸರಿಯಾದಂತಹ ಒಂದು ಹೆಸರು ಕಲ್ಯಾಣ ಮಿತ್ರಂ ಎಂಬ ಪರದಂ ವಿನೇಯಂ, ವಿನಯ, ವಿನಯ ಗುಣ, ವಿನಯ ಸಹಿತವಾದ ಗುಣ, ವಿನಯ ಮೊದಲಾದ ಗುಣ ಎಂಬ ಅರ್ಥ, ಸಾಮಾನ್ಯವಾದ ಅರ್ಥ ವಿನಯ. ಆದರೆ ಈ ಜೈನ ಕಾವ್ಯಗಳಲ್ಲಿ ವಿನಯ ಜನ, ವಿನಯ ಸಮೂಹ ಅಂತೆಲ್ಲ ಬರ್ತದೆ. ಅದಕ್ಕೆ ನಯವನ್ನು ತಿಳಿದವನು, ನಯ ಮಾರ್ಗ, ನಯ ಮಾರ್ಗ ಅಂದರೆ ಜೈನ ಮಾರ್ಗ ಎಂಬ ಅರ್ಥವೂ ಉಂಟು, ಅದನ್ನು ತಿಳಿದವನು. ಆದ್ದರಿಂದ ವಿನಯ ಅಂದರೆ ಜೈನ ಗೃಹಸ್ಥ ಎಂಬ ಅರ್ಥ ಇದೆ. ಜೈನರಲ್ಲಿ ಮುನಿಗಳಾದಂಥವರ ವರ್ಗ ಒಂದಿರ್ತದೆ, ಸನ್ಯಾಸಿಗಳಾದಂತಹ ವರ್ಗ ಅದು ಇನ್ನೊಂದಿರ್ತದೆ. ಆಮೇಲೆ ಪಂಚಮಹಾವ್ರತಗಳನ್ನು ಕೈಕೊಂಡವರು ಕೆಲವರು ಇರ್ತಾರೆ, ಪಂಚ ಅಣುವ್ರತಗಳನ್ನು ಕೈಕೊಂಡು ಆ ಜೈನ ಧರ್ಮ ಮಾರ್ಗದಲ್ಲಿ ನಡೆಯುವಂಥವರು ಇರ್ತಾರೆ. ಆ ರೀತಿ ನಡೆಯುವಂಥವರು ಗೃಹಸ್ಥರು ಅಂತ ಅರ್ಥ. ವಿನಯ ಜನ ಅಂದರೆ ಜೈನ ಗೃಹಸ್ಥ ವರ್ಗ ಎಂಬ ಅರ್ಥ. ಅಂದರೆ ಜೈನ ಧರ್ಮವನ್ನು ಅಂಗೀಕರಿಸಿಕೊಂಡಿರುವ, ಜೈನ ಧರ್ಮದಲ್ಲಿ ನಡೆಯುತ್ತಿರುವ ಎಂಬ ಸೂಚನೆ. ಕಲ್ಯಾಣ ಮಿತ್ರ ಎಂಬಾತ ಜೈನ ಧರ್ಮದಲ್ಲಿ ನಡೀತಾ ಇದ್ದ ಎಂಬುದರ ಸೂಚನೆಯನ್ನು ಕೊಟ್ಟಿದ್ದಾನೆ. ಇಲ್ಲದಿದ್ರೆ ವಿನಯಂ, ನಯ ವಿನಯವನ್ನುಳ್ಳವ, ನಯವನ್ನು ತಿಳಿದವ. ನಯ ಅಂದ್ರೆ ಸಂಸ್ಕೃತಿ ಎಂಬ ಅರ್ಥ, ನಯವನ್ನು ತಿಳಿದವನು ಅಂತ ಹಾಗೆ ಆ ಅರ್ಥವನ್ನು ಮಾಡಬಹುದು. ಆದರೆ ಇಲ್ಲಿ ಸ್ಪಷ್ಟವಾಗಿದ್ದು ಜೈನ ಧರ್ಮಕ್ಕೆ ಸಂಬಂಧಪಟ್ಟಂತಹ ಪರಿಸರದಲ್ಲಿರುವುದರಿಂದ ಜೈನ ಧರ್ಮದ ಗೃಹಸ್ಥ ಎಂಬ ಅರ್ಥ. ಪೊಯ್ಯಲ್ ಇದೆ ವಿನೇಯಂ ಕಲ್ಯಾಣ ಮಿತ್ರನೆಂಬಂ ಪರದಂ, ಕಲ್ಯಾಣ ಮಿತ್ರ ಎಂಬ ಹೆಸರಿನ ವ್ಯಾಪಾರಿಯು. ವಾಕ್ಯ ಪೂರ್ತಿಯಾಗಲಿಲ್ಲ, ವಾಕ್ಯ ಮುಂದಿನ ಪದ್ಯಕ್ಕೆ ಮುಂದುವರಿತದೆ. ನಮಸ್ಕಾರ.